ದುಡಿದು ತಿನ್ನುತ್ತಿದ್ದ ಜೀವವೊಂದು ಇಂದು ಹಾಸಿಗೆ ಸೇರಿದೆ. ಚಿಕಿತ್ಸಾ ವೆಚ್ಚವನ್ನ ಭರಿಸಲು ದಾನಿಗಳ ನೆರವನ್ನ ಬೇಡಿದೆ. ಇದು ರಮೇಶ್ ಪ್ರಭು ಎಂಬುವರ ಬದುಕಿನ ಕತೆ.
ಆರೋಗ್ಯವೇ ಭಾಗ್ಯ ನಿಜ, ಆದರೆ ಬದುಕು ನೀರ ಮೇಲಿನ ಗುಳ್ಳೆಯಂತೆ. ಒಮ್ಮೆ ಒಡೆದ್ರೆ ಮತ್ತೆ ಯಾವತ್ತೂ ಆ ಗುಳ್ಳೆ ಕಣ್ಣಿಗೆ ಕಾಣಲ್ಲ. ಆಡಿಸುವಾತ ಮೇಲಿರುವಾಗ ಇಲ್ಲಿ ನಮ್ಮ ಪ್ರಯತ್ನಗಳಿಗಷ್ಟೇ ನಡೆಯಲು ಸಾಧ್ಯ. ದುಡಿದು ತಿನ್ನುತ್ತಿದ್ದ ಜೀವವೊಂದು ಇಂದು ಹಾಸಿಗೆಯನ್ನು ಸೇರಿದೆ. ಹೌದು, ಮರದಿಂದ ಬಿದ್ದು ಸೊಂಟದ ಕೆಳಗೆ ಸಂವೇದನೆ ಕಳೆದುಕೊಂಡು ಕಳೆದ 6 ವರ್ಷಗಳಿಂದ ಮಲಗಿದ ಸ್ಥಿತಿಯಲ್ಲಿರುವ ಬಂಟ್ವಾಳ ತಾಲೂಕು ಮಂಚಿ ಗ್ರಾಮದ ನಿವಾಸಿ ರಮೇಶ್ ಪ್ರಭು ಅವರ ಮುಂದಿನ ಚಿಕಿತ್ಸೆಗಾಗಿ ದಾನಿಗಳ ನೆರವಿನ ಅಗತ್ಯ ಇದೆ. ರಮೇಶ್ ಪ್ರಭು ಅವರು 2009ರಲ್ಲಿ ಮರದ ಕೊಂಬೆಗಳನ್ನು ಕತ್ತರಿಸುವಾಗ ಬಿದ್ದು ಸೊಂಟದಿಂದ ಕೆಳಗಿನ ದೇಹದ ಕೆಳಭಾಗದಲ್ಲಿ ಸಂವೇದನೆಯನ್ನು ಕಳೆದುಕೊಂಡಿದ್ರು. ಇದರಿಂದಾಗಿ ಅವರು ಕಳೆದ 6 ವರ್ಷಗಳಿಂದ ಮಲಗಿದ ಸ್ಥಿತಿಯಲ್ಲಿ ಜೀವನವನ್ನು ಕಳೆಯುತ್ತಿದ್ದಾರೆ. ಈಗಾಗಲೇ ಒಂದು ಶಸ್ತ್ರಚಿಕಿತ್ಸೆ ಕೂಡ ಮಾಡಲಾಗಿದೆ. ನೋವು ಹೆಚ್ಚಾದ ಕಾರಣ ಮತ್ತೊಂದು ಶಸ್ತ್ರಚಿಕಿತ್ಸೆ ಅಗತ್ಯವೆಂದು ವೈದ್ಯರು ಸೂಚಿಸಿದ್ದಾರೆ. ಶಸ್ತ್ರಚಿಕಿತ್ಸೆಗೆ ಸುಮಾರು 6ರಿಂದ 7 ಲಕ್ಷ ರೂಪಾಯಿ ವೆಚ್ಚವಾಗಬಹುದು ಎಂದು ಅಂದಾಜಿಸಲಾಗಿದೆ. ರಮೇಶ್ ಪ್ರಭು ಅವರದ್ದು ತುಂಬಾ ಬಡ ಕುಟುಂಬ. ಈಗಾಗಲೇ ಚಿಕಿತ್ಸೆಗೆ ಬಹಳಷ್ಟು ಹಣವನ್ನು ವ್ಯಯಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಶಸ್ತ್ರಚಿಕಿತ್ಸೆಗೆ ದಾನಿಗಳು ನೆರವಾಗುವಂತೆ ಅವರು ವಿನಂತಿಸಿಕೊಂಡಿದ್ದಾರೆ. ನೆರವಾಗಲು ಇಚ್ಛಿಸುವ ದಾನಿಗಳು ಈ ಕೆಳಗಿನ ಖಾತೆಗೆ ಚಿಕಿತ್ಸಾ ವೆಚ್ಚವನ್ನು ಕಳುಹಿಸಬಹುದು. Ramesh Prabhu, State Bank of India, Melkar branch, account number 39942554846, IFSC code SBIN0041021, phone number 9900.